ಜಿತಸ್ಮರಯೋಹೋ, ಹಾಗಾಗಿ ಈಶ್ವರನು ಕಾಮನನ್ನು ಗೆದ್ದಿದ್ದಾನೆ. ಯಾಕಂದ್ರೆ ಕಾಮವನ್ನು ಗೆಲ್ಲುವುದು ಅಂತಂದರೆ ಅದು ತುಂಬ ಕಠಿಣವಾದಂತಹ ಒಂದು ವಿಷಯ, ಅದು ಎಲ್ಲರಿಂದಲೂ ಸಾಧ್ಯ ಆಗುವಂತಹ ವಿಷಯ ಅಲ್ಲ. ಅಂತಹದ್ದನ್ನು ಅವರು ತಮ್ಮ ವಶದಲ್ಲಿ ಇಟ್ಕೊಂಡಿದ್ದಾರೆ. ಮಾಮೂಲಿಯಾಗಿ ಎಲ್ಲರೂ ಅದರ ವಶರಾಗ್ತಾರೆ, ಮನ್ಮಥನ ವಶರು ಎಲ್ಲರೂ ಆಗ್ತಾರೆ, ಆದರೆ ಮನ್ಮಥನೇ ಅವರ ವಶನಾಗಿದ್ದಾನೆ. ಆದ್ದರಿಂದ ಈಶ್ವರನ ವಶನೂ ಆಗಿದ್ದಾನೆ ಮತ್ತು ಶಂಕರರ ವಶನೂ ಆಗಿದ್ದಾನೆ ಅನ್ನುವಂತಹ ಒಂದು ವಿಷಯವನ್ನು ಅಲ್ಲಿ ಹೇಳಿದ್ದಾರೆ. ಇದು ಇಬ್ಬರಿಗೂ ಸಮಾನ. ಸರ್ವವಿದೋಹೋ, ಸರ್ವವಿದೋಹ ಅಂತಂದ್ರೇನು? ಎಲ್ಲವುದನ್ನು ತಿಳಿದಿರ್ತಕ್ಕಂಥವರು, ಸರ್ವಜ್ಞರು ಅಂತ ಅರ್ಥ. ಆ ಸರ್ವಜ್ಞತ್ವ, ಪರಮೇಶ್ವರನು ಸರ್ವಜ್ಞನಾಗಿದ್ದಾನೆ. ಎಸ್ ಸರ್ವಜ್ಞ ಸರ್ವವಿದ್ಯಸ್ಯ ಜ್ಞಾನಮಯಂ ತಪಃ ಅಂತ ಭಗವಂತನ ಬಗ್ಗೆ ಉಪನಿಷತ್ತು ಹೇಳ್ತಾ ಇದೆ. ಎಸ್ ಸರ್ವಜ್ಞ ಸರ್ವವಿತು ಅಂತ. ಭಗವಂತನು ಸರ್ವಜ್ಞನೂ ಆಗಿದ್ದಾನೆ, ಸರ್ವವಿತ್ತು ಆಗಿದ್ದಾನೆ ಅಂತ. ಏನಿದೆ ಎರಡಕ್ಕೂ ವ್ಯತ್ಯಾಸ ಏನು? ಸರ್ವಜ್ಞನೂ ಆಗಿದ್ದಾನೆ, ಸರ್ವವಿತ್ತು ಆಗಿದ್ದಾನೆ ಅಂದರೆ ಅಲ್ಲಿ ಶಬ್ದ ಬದಲಾಗಿದೆ ಹೊರತು ಅರ್ಥ ಒಂದೇ ಥರ ಉಂಟಲ್ವ. ಎರಡೆರಡು ಶಬ್ದಗಳನ್ನು ಯಾಕೆ ಹೇಳಿದ್ದು ಅಂತಂದರೆ ಇಲ್ಲೊಂದು ವಿಶೇಷ ತಾತ್ಪರ್ಯ ಇದೆ ಶಾಸ್ತ್ರಕ್ಕೆ. ಏನು ಅಂತಂದರೆ, ಲೋಕದಲ್ಲಿ ಸಾಮಾನ್ಯ ಜ್ಞಾನ ಮತ್ತು ವಿಶೇಷ ಜ್ಞಾನ ಅಂತ ಎರಡಿವೆ. ಸಾಮಾನ್ಯ ಜ್ಞಾನ ತುಂಬ ಜನರಿಗಿರುತ್ತೆ, ಆದರೆ ವಿಶೇಷ ಜ್ಞಾನ ಅನ್ನೋದು ಮಾತ್ರ ಸ್ವಲ್ಪ ಜನರಿಗೆ ಮಾತ್ರವೇ ಇರುತ್ತೆ. ಏನು ಆ ವ್ಯತ್ಯಾಸ ಅಂತಂದರೆ, ಉದಾಹರಣೆಗೆ ಒಂದು ಕಡೆ ಒಂದು 100 ಆಸನಗಳನ್ನು ಹಾಕಿದ್ದಾರೆ, 100 ಕುರ್ಚಿಗಳನ್ನು ಹಾಕಿದ್ದಾರೆ. ಇವನಿಗೆ ಗೊತ್ತಿದೆ, ನಾನಿಲ್ಲಿ 100 ಕುರ್ಚಿ ಹಾಕ್ಸಿದ್ದೀನಿ, ಎಲ್ಲ ಕುರ್ಚಿಗಳು ಎಲ್ಲ ಆಸನಗಳಲ್ಲೂ ಎಲ್ಲರೂ ಬಂದು ಕೂತ್ಕೊಂಡ್ರು ಅಂತಂದರೆ ಅಲ್ಲಿಗೆ ಒಂದು ಕುರ್ಚಿನೂ ಖಾಲಿ ಉಳಿಲಿಲ್ಲ ಅಂತಂದರೆ ಅಲ್ಲಿಗೆ 100 ಜನ ಬಂದಿದ್ದಾರೆ ಅಂತ ಲೆಕ್ಕ ಅಂತ ಇವನು ವ್ಯವಸ್ಥೆ ಮಾಡಿಕೊಂಡು 100 ಕುರ್ಚಿಗಳನ್ನು ಹಾಕಿಸಿದ್ದಾನೆ. ಸ್ವಲ್ಪ ಹೊತ್ತಾಯಿತು, ಎಲ್ಲ ಕುರ್ಚಿಗಳು ಪೂರ್ತಿಯಾಗಿವೆ, ಭರ್ತಿಯಾಗಿವೆ ಎಲ್ಲ ಕುರ್ಚಿಗಳು. ನೋಡಿದಾಗ ಎಲ್ಲವೂ ಭರ್ತಿಯಾಗಿಬಿಟ್ಟಿದೆ. ನೋಡಿದ್ದಾನೆ, 100 ಜನ ಬಂದಿದ್ದಾರೆ ಅಂಥೇಳಿ ಇವನಿಗೆ ತಿಳುವಳಿಕೆ ಬಂತು. ಇಲ್ಲೀಗ ಅಲ್ಲಿ 100 ಜನ ಬಂದಿದ್ದಾರಾ ಇಲ್ವಾ ಅಂತ ಕೇಳಿದರೆ, ಆ 100 ಕುರ್ಚಿಗಳು ಭರ್ತಿಯಾಗಿರುವುದನ್ನು ನೋಡಿಬಿಟ್ಟು ಆ 100 ಜನ ಬಂದಿದ್ದಾರೆ ಅಂತ ಹೇಳ್ತಾನೆ ಅವನು. ಹಾಗಿದ್ದರೆ ಆ ಬಂದ 100 ಜನರಲ್ಲಿ ಒಬ್ಬೊಬ್ಬರ ಹೆಸರೇನು, ಅವರ ಊರು ಯಾವುದು, ಅವರು ಎಲ್ಲಿಂದ ಬಂದಿದ್ದಾರೆ, ಅವರು ಏನು ಮಾಡ್ತಾ ಇದ್ದಾರೆ, ಇದೆಲ್ಲ ಹೇಳು ಅಂತಂದರೆ ಅದು ಹೇಳಲಿಕ್ಕೆ ಸಾಧ್ಯವಾಗುವುದಿಲ್ಲ. 100 ಜನ ಬಂದಿದ್ದಾರೆ ಅಂತ ಗೊತ್ತಾಗಿದೆ ಅಷ್ಟೇ, 100 ಜನ ಬಂದಿದ್ದಾರೆ ಅಂತ ಗೊತ್ತಿದೆ ಅಷ್ಟೇ. ಆದರೆ ಆ 100 ಜನರ ಪ್ರತ್ಯೇಕವಾದಂತಹ ವಿಚಾರಗಳು, ವಿವರಗಳು ಅದು ನಮಗೆ ಗೊತ್ತಿಲ್ಲ. ಅಂದರೆ ಅಲ್ಲಿಗೇನಾಯಿತು, ಸಾಮಾನ್ಯವಾಗಿ 100 ಜನ ಬಂದಿದ್ದಾರೆ ಅಂತ ತಿಳ್ಕೊಳ್ಳುವುದು ಸಾಮಾನ್ಯ ಜ್ಞಾನ. ಅವರಲ್ಲೂ ಪುನಃ ಇಂಥಿಂಥವನು, ಇವನ ವ್ಯಕ್ತಿ, ಈ ವ್ಯಕ್ತಿ ಇಂಥವನು, ಇವನ ಚರಿತ್ರೆ ಇದು ಅಂತೆಲ್ಲ ಹೇಳಬೇಕು ಅಂತಂದರೆ ಅದಕ್ಕಿನ್ನೂ ವಿಶೇಷವಾದಂತಹ ಜ್ಞಾನ ಬೇಕಾಗಿದೆ. ಆದ್ದರಿಂದ ಭಗವಂತನಿಗೆ ಸಾಮಾನ್ಯವಾಗಿ ಜನರೆಲ್ಲರಿಗೂ ಸಾಮಾನ್ಯ ಜ್ಞಾನ ಇದ್ದೇ ಇರುತ್ತೆ, ಆದರೆ ವಿಶೇಷ ಜ್ಞಾನ ಇರುವುದು ಅದು ಈಶ್ವರನಿಗೆ ಮಾತ್ರ. ಆದ್ದರಿಂದ ಇದನ್ನು ಹೇಳಲಿಕ್ಕೋಸ್ಕರ ಎರಡು ಶಬ್ದಗಳನ್ನು ಹೇಳಿದ್ದಾರೆ. ಉಳಿದ ಮನುಷ್ಯರೆಲ್ಲರ ಜ್ಞಾನಕ್ಕಿಂತಲೂ ಈಶ್ವರನಲ್ಲಿರ್ತಕ್ಕಂತಹ ಸರ್ವಜ್ಞತ್ವ ಅನ್ನುವುದು ಅದು ಇನ್ನೂ ಉತ್ಕೃಷ್ಟವಾದದ್ದು, ಈಶ್ವರನಲ್ಲಿರ್ತಕ್ಕಂತಹ ಜ್ಞಾನ ಉತ್ಕೃಷ್ಟವಾದದ್ದು ಅಂತ ಹೇಳಲಿಕ್ಕೋಸ್ಕರ ಇಲ್ಲಿ ಈ ಉಪನಿಷತ್ತಿನಲ್ಲಿ ಎರಡು ಶಬ್ದಗಳನ್ನು ಹಾಕಿದ್ದಾರೆ. ಎಸ್ ಸರ್ವಜ್ಞ ಸರ್ವವಿತು ಎಂಬುದಾಗಿ ಹೇಳಿದ್ದಾರೆ.
ಅದಕ್ಕೆ ಇನ್ನೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ಒಂದು ಸಲ ಒಬ್ಬ ಮಹಾರಾಜ ಇದ್ದ, ಅವನೊಂದು ಘೋಷಣೆ ಮಾಡಿದ್ದಾನೆ. ಏನು ಅಂತಂದರೆ, ಯಾರು ನಾಲ್ಕು ವೇದಗಳನ್ನು ತಿಳಿದವರಾಗಿದ್ದಾರೋ ಅಂಥವರಿಗೆ ನಾನು ಸನ್ಮಾನವನ್ನು ಮಾಡ್ತೀನಿ, ವಿಶೇಷವಂತಹ ಸನ್ಮಾನವನ್ನು ಮಾಡ್ತೀನಿ ಅಂತ ಘೋಷಣೆ ಮಾಡಿದ್ದಾನೆ. ಇವನು ಘೋಷಣೆ ಮಾಡ್ತಿದ್ದ ಹಾಗೆ ಒಬ್ಬ ಬಂದ್ಬಿಟ್ಟು ಹೇಳಿದ, ಸ್ವಾಮಿ ನನಗೆ ನಾಲ್ಕು ವೇದ ಗೊತ್ತಿದೆ ಅಂತ ಹೇಳಿದ್ದಾನೆ. ಆವಾಗ ಅವನನ್ನು ನೋಡಿ ಇವನಿಗೆ ಆಶ್ಚರ್ಯ ಆಯಿತು. ನಿನಗೆ ಯಾವಾಗ ಗೊತ್ತಿದೆ, ಹೆಂಗೆ ಗೊತ್ತಾಯ್ತಪ್ಪ ನಾಲ್ಕು ವೇದ, ನೀನು ಯಾವಾಗ ಓದಿದ್ದಪ್ಪ ನಾಲ್ಕು ವೇದಗಳನ್ನು, ನೀನು ಇಲ್ಲಿರುವಂತಾನೆ, ನನಗೆ ಗೊತ್ತಿರುವಂತಾನೆ, ನೀನು ಯಾವಾಗ ತಿಳ್ಕೊಂಡಿದ್ದು ಅಂತಂದರೆ, ಈಗ ನೀವು ಹೇಳಿದ್ರಲ್ಲ ನಾಲ್ಕು ವೇದ ಯಾರಿಗೆ ಗೊತ್ತಿದೆಯೋ ಅವರಿಗೆ ಸನ್ಮಾನ ಮಾಡ್ತೀನಿ ಅಂತ, ಆವಾಗಲೇ ನನಗೆ ಗೊತ್ತಾಯಿತು ವೇದಗಳು ನಾಲ್ಕಿವೆ ಅಂತ. ಆದ್ದರಿಂದ ಈಗ ನಿಮ್ಮ ಮಾತಿನಲ್ಲೇ ಗೊತ್ತಾಯಿತು ನನಗೀಗ, ಹಾಗಾಗಿ ನಾಲ್ಕು ವೇದಗಳು ಗೊತ್ತಿವೆ, ನನಗೆ ಸನ್ಮಾನ ಮಾಡಿ, ಅದೇನೋ ಮಾಡ್ತೀನಿ ಅಂದ್ರಲ್ಲ ಅದನ್ನು ನನಗೆ ಮಾಡಿ ಅಂತ ಹೇಳಿದ್ದಾನೆ. ಆಗ ಅವನು ಹೇಳಿದ, ನಾಲ್ಕು ವೇದಗಳನ್ನು ತಿಳ್ಕೊಳ್ಳುವುದು ಅಂತಂದರೆ ವೇದಗಳು ನಾಲ್ಕು ಅಂತ ತಿಳ್ಕೊಳ್ಳುವುದಲ್ಲ, ಮತ್ತೇನು, ಒಂದೊಂದು ವೇದದಲ್ಲೂ ಎಷ್ಟು ಭಾಗಗಳಿವೆ, ಎಷ್ಟು ಅನುವಾಕಗಳಿವೆ, ಯಾವ ಯಾವ ಅನುವಾಕ ಎಲ್ಲಿದೆ, ಯಾವ ಮಂತ್ರ ಇದೆ, ಯಾವ ವರ್ಗ ಇದೆ, ಇದನ್ನೆಲ್ಲ ತಿಳ್ಕೊಳ್ಳುವುದು ನಾಲ್ಕು ವೇದಗಳನ್ನು ತಿಳ್ಕೊಳ್ಳುವುದು ಅಂತಂದರೆ. ಆದ್ದರಿಂದ ಇದಿಷ್ಟನ್ನು ಕಂಠಸ್ಥ ಮಾಡಿ ಕಂಠಗತವಾಗಿಟ್ಟುಕೊಳ್ಳುವುದೇ ವೇದವನ್ನು ಅಧ್ಯಯನ ಮಾಡುವುದು ಅಂತಂದರೆ. ಆದ್ದರಿಂದ ಸುಮ್ಮನೆ ಹೀಗೆ ಮಾಡಿದರೆ ನಾಲ್ಕು ವೇದಗಳು ಗೊತ್ತಿದೆ ಅಂದರೆ ಸನ್ಮಾನ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದರು. ಅಂದರೆ ಅಲ್ಲಿಗೆ ಏನಾಯಿತು, ಅದೇ ಸಾಮಾನ್ಯ ಜ್ಞಾನ ವಿಷಯ. ಯಾರು ಅಧ್ಯಯನ ಮಾಡಿರ್ತಾರೋ ಅವನಿಗೆ ವಿಶೇಷ ಜ್ಞಾನ ಇರುತ್ತೆ. ಅಧ್ಯಯನ ಮಾಡದೇ ಇರುವವರೆಲ್ಲರಿಗೂ ಗೊತ್ತಿದೆ ನಾಲ್ಕು ವೇದಗಳು ನಾಲ್ಕು ಅಂತ ತುಂಬ ಜನರಿಗೆ ಗೊತ್ತಿದೆ. ಆದರೆ ಆ ನಾಲ್ಕು ವೇದಗಳಲ್ಲಿ ಎಲ್ಲೆಲ್ಲಿ ಏನೇನು ಮಂತ್ರ ಇದೆ, ಯಾವುದು ಯಾವ ಭಾಗ ಇದೆ, ಅದೆಲ್ಲ ಗೊತ್ತಿರಬೇಕು ಅಂತಂದರೆ ವಿಶೇಷವಾದಂತಹ ಪರಿಶ್ರಮ ಬೇಕು, ಅಧ್ಯಯನವನ್ನು ಮಾಡಿರಬೇಕು. ಆದ್ದರಿಂದ ಆ ಯಸ್ಸರ್ವಜ್ಞ ಸರ್ವವಿತು ಎಂಬುದಾಗಿ ಶಾಸ್ತ್ರವು ಹೇಳ್ತಾ ಇದೆ. ಆ ಭಗವಂತನಿಗೆ ಈ ಪ್ರಪಂಚದಲ್ಲಿರ್ತಕ್ಕಂತಹ ಪ್ರತಿಯೊಂದು ವಿಚಾರವೂ ಗೊತ್ತಿದೆ. ಭಗವಂತನಿಗೆ ಗೊತ್ತಿಲ್ಲದೆ ಇರುವಂತಹ ವಿಚಾರವು ಯಾವುದೂ ಇರುವುದಿಲ್ಲ. ಒಳಗೆ ಹೊರಗೆ ಎಲ್ಲೆಲ್ಲಿ ಏನು ನಡೀತಿದೆಯೋ ಇದೆಲ್ಲವುದರ ಜ್ಞಾನವೂ ಭಗವಂತನಿಗೆ ಗೊತ್ತಿದೆ. ಪ್ರತಿಯೊಬ್ಬ ಮನುಷ್ಯ ತನ್ನ ಶರೀರದಿಂದ ಏನು ಮಾಡ್ತಾ ಇದ್ದಾನೆ, ಮಾತಿನಿಂದ ಎಂಥೆಂತಹ ಮಾತುಗಳನ್ನು ಆಡ್ತಾ ಇದ್ದಾನೆ, ಮನಸ್ಸಿನಲ್ಲಿ ಏನೇನು ಚಿಂತನೆ ಮಾಡ್ತಾ ಇದ್ದಾನೆ, ಪ್ರತಿಯೊಂದನ್ನು ಸಹ ಭಗವಂತ ತಿಳಿದವನೇ ಆಗಿದ್ದಾನೆ. ಆದ್ದರಿಂದ ಆ ಭಗವಂತನನ್ನು ಸರ್ವಜ್ಞ ಸರ್ವವಿತು ಎಂಬುದಾಗಿ ಹೇಳಿದ್ದಾರೆ. ಹಾಗಾಗಿ ಆ ಸರ್ವಜ್ಞತ್ವ ಶಂಕರ ಭಗವತ್ಪಾದಾಚಾರ್ಯರಿಗೂ ಈಶ್ವರನಿಗೂ ಇಬ್ಬರಿಗೂ ಸಮಾನ ಅನ್ನುವಂತಹ ವಿಷಯವನ್ನು ಅಲ್ಲಿಗೇನಾಯಿತು ಅಂತಂದರೆ, ಆ ಮನ್ಮಥನನ್ನು, ಆ ಕಾಮವನ್ನು ಗೆಲ್ಲುವುದು ಅನ್ನುವಂತಹ ವಿಷಯದಲ್ಲೂ ಇಬ್ಬರೂ ಸಮಾನರು, ಮತ್ತು ಸರ್ವಜ್ಞತ್ವ ಎಲ್ಲವುದನ್ನೂ ವಿಶೇಷವಾಗಿ ತಿಳಿದಿರುವಂತಹ ವಿಚಾರದಲ್ಲೂ ಇಬ್ಬರೂ ಸಮಾನರು. ಹಾಗೂ ಬುಧೇಡ್ಯಯೋ, ಮೂರನೇ ಮಾತು ಬುಧೇಡ್ಯ. ಬುಧೇಡ್ಯರು ಅಂತಂದರೆ ಏನರ್ಥ ಅಂತ ಕೇಳಿದರೆ, ಬುಧ ಅನ್ನೋ ಶಬ್ದಕ್ಕೆ ಸಂಸ್ಕೃತ ಭಾಷೆಯಲ್ಲಿ ಎರಡು ಅರ್ಥಗಳಿವೆ. ಒಂದು ದೇವತೆಗಳು ಅಂತ ಅರ್ಥ, ಇನ್ನೊಂದು ಪಂಡಿತರು ಅಂತ ಅರ್ಥ. ಎರಡು ಅರ್ಥಗಳಿವೆ ಬುಧ ಅನ್ನೋ ಶಬ್ದಕ್ಕೆ. ಆ ಪರಮೇಶ್ವರ ಏನಾಗಿದ್ದಾನೆ ಅಂತಂದರೆ ಬುಧೇಡ್ಯ. ಬುಧೇಡ್ಯ ಅಂತಂದರೆ ಎಲ್ಲ ದೇವತೆಗಳಿಗೂ ವಂದನೀಯನಾಗಿದ್ದಾನೆ, ಎಲ್ಲ ದೇವತೆಗಳಿಗೂ ಅಧಿಪತಿಯಾಗಿದ್ದಾನೆ ಆ ಪರಮೇಶ್ವರ. ಇಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಎಲ್ಲ ಪಂಡಿತರಿಗೂ ಸಹ ಅಧಿಪತಿಗಳಾಗಿದ್ದಾರೆ. ಅಂದರೆ ಏನರ್ಥ? ದೊಡ್ಡ ದೊಡ್ಡ ಪಂಡಿತರಾಗಿರ್ತಕ್ಕಂಥವರು ಸಹ ಶಂಕರರು ಯಾವ ಒಂದು ತತ್ವವನ್ನು ಉಪದೇಶ ಮಾಡಿದ್ದಾರೋ, ಯಾವ ಗ್ರಂಥಗಳನ್ನು ರಚನೆ ಮಾಡಿದ್ದಾರೋ ಆ ಗ್ರಂಥಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ಸ್ವೀಕರಿಸಿ, ಅಲ್ಲಿ ಅವರು ಹೇಳಿರ್ತಕ್ಕಂತಹ ವಿಚಾರಗಳನ್ನು ಅತ್ಯಂತ ಪ್ರಾಮಾಣಿಕವಾಗಿ ಸ್ವೀಕರಿಸಿ ಅದನ್ನು ಇನ್ನೂ ಅನೇಕ ವಿಧವಾದಂತಹ ಗ್ರಂಥಗಳ ರಚನೆ ಮಾಡಿ ಅವರು ಶಂಕರ ಭಗವತ್ಪಾದಾಚಾರ್ಯರು ಹೇಳಿರ್ತಕ್ಕಂತಹ ತತ್ವಗಳನ್ನು ಇನ್ನೂ ವಿಸ್ತಾರವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಹಾಗಾಗಿ ಆ ಶಂಕರ, ಕೈಲಾಸವಾಸಿಯಾಗಿರ್ತಕ್ಕಂತಹ ಶಂಕರನು ಎಲ್ಲ ದೇವತೆಗಳಿಂದಲೂ ನಮಸ್ಕರಿಸಲ್ಪಡುವವನಾಗಿದ್ದಾನೆ. ಶಂಕರ ಭಗವತ್ಪಾದಾಚಾರ್ಯರು ಎಲ್ಲ ವಿದ್ವಾಂಸರಿಗೂ ಸಹ ವಂದನೀಯರಾಗಿದ್ದಾರೆ. ಅದನ್ನು ಇದನ್ನು ಹೇಳುವುದಕ್ಕಾಗಿಯೇ ವಿದ್ಯಾರಣ್ಯರು ಈ ಒಂದು ಶ್ಲೋಕವನ್ನು ರಚನೆ ಮಾಡಿದ್ದಾರೆ ಶಂಕರ ದಿಗ್ವಿಜಯದಲ್ಲಿ. ಹಾಗಾಗಿ ಅಂದರೆ ಇದೆಲ್ಲ ಯಾಕೆ ಹೇಳೋಕ್ಕೆ ಬಂದೆ ಅಂತಂದರೆ, ಆ ಪರಮೇಶ್ವರನ ಒಂದು ಅವತಾರವು ಶಂಕರ ಭಗವತ್ಪಾದಾಚಾರ್ಯರು. ಹಾಗಾಗಿ ಪ್ರಾಚೀನ ಕಾಲದಿಂದಲೂ ಶಂಕರ ಭಗವತ್ಪಾದಾಚಾರ್ಯರ ಸನ್ನಿಧಿಯಲ್ಲಿ ಶಿವಲಿಂಗದ ಪ್ರತಿಷ್ಠಾಪನೆಯನ್ನು ಮಾಡಿ ಆ ಲಿಂಗದ ರೂಪದಲ್ಲಿ ಪರಮೇಶ್ವರನನ್ನು ಮತ್ತು ಆ ಪರಮೇಶ್ವರನ ಅವತಾರಿಗಳಾದ ಶಂಕರ ಭಗವತ್ಪಾದಾಚಾರ್ಯರನ್ನು ಆರಾಧನೆ ಮಾಡುವಂತಹ ಒಂದು ಕ್ರಮ ಪ್ರಾಚೀನ ಕಾಲದಿಂದಲೂ ಬಂದಿದೆ. ಯಾಕಂತಂದರೆ ಕೆಲವರು ಒಂದು ಸಲ ನಮ್ಮ ಹತ್ರ ಕೇಳಿದರು, ಸ್ವಾಮಿ ಅಲ್ಲಿ ನಮ್ಮ ಶಂಕರ ಮಠಗಳಲ್ಲೆಲ್ಲ ಮೇಲ್ಗಡೆ ಶಂಕರಾಚಾರ್ಯರ ವಿಗ್ರಹ ಇರುತ್ತೆ, ಕೆಳಗಡೆ ಶಿವಲಿಂಗ ಇರುತ್ತೆ. ಆದರೆ ವಾಸ್ತವವಾಗಿ ವಿಚಾರ ಮಾಡಿದರೆ ಶಿವಲಿಂಗವನ್ನು ಮೇಲಿಡಬೇಕು, ಶಂಕರಾಚಾರ್ಯನ ಕೆಳಗಿಡಬೇಕಲ್ವ? ಯಾಕಂದರೆ ಶಿವಲಿಂಗ ಅಂತಂದರೆ ಅದು ಶಿವ, ಶಂಕರಾಚಾರ್ಯರು ಅಂತಂದರೆ ಅದು ಅವರು ಶಂಕರಾಚಾರ್ಯರು ಶಿವನಿಗಿಂತ ದೊಡ್ಡವರಲ್ಲಲ್ವ? ಈಗ ಮೇಲಿಟ್ಟುಬಿಟ್ರೆ ಶಿವನಿಗಿಂತ ಮೇಲಿಟ್ಟ ಹಾಗಾಗುತ್ತಲ್ವ ಅಂತ ಕೆಲವರು ನಮ್ಮ ಹತ್ರ ಪ್ರಶ್ನೆ ಕೇಳಿದ್ರು. ಆಗ ನಾನು ಅವ್ರಿಗೆ ಹೇಳಿದೆ, ಶಂಕರಾಚಾರ್ಯರು ಬೇರೆ ಅಲ್ಲ, ಶಿವ ಬೇರೆ ಅಲ್ಲ, ಅವರಿಬ್ಬರು ಬೇರೆ ಬೇರೆ ಅಂತ ನೀವು ತಿಳ್ಕೊಂಡಿದ್ರೆ ಅದು ಭ್ರಮೆ. ಅವರಿಬ್ಬರೂ ಒಂದೇ, ಬೇರೆ ಬೇರೆ ಅನ್ನೋ ಭಾವನೆ ಇರುವುದರಿಂದ ನೀವು ಈ ಪ್ರಶ್ನೆ ಕೇಳ್ತಿದ್ದೀರಿ. ವಾಸ್ತವವಾಗಿ ಅವರಿಬ್ಬ ಶಂಕರ ಬೇರೆ, ಈಶ್ವರ ಬೇರೆ, ಶಂಕರಾಚಾರ್ಯರು ಬೇರೆ, ಈಶ್ವರ ಬೇರೆ ಅಲ್ಲ. ಶಂಕರನೇ ಈಶ್ವರ, ಈಶ್ವರನೇ ಶಂಕರ. ಆದ್ದರಿಂದ ಅಲ್ಲಿ ಯಾವ ವಿಧವಂತಹ ವ್ಯತ್ಯಾಸವೂ ಇಲ್ಲವಾದ್ದರಿಂದ ಇದೇ ರೀತಿಯಾಗಿ ಹಿಂದಿನವರು ಮಾಡಿದ್ದಾರೆ, ಹಾಗಾಗಿ ಹೀಗೆ ಮಾಡಬೇಕು ಎಂಬುದಾಗಿ ನಾವು ಹೇಳಿದ್ವಿ. ಹಾಗಾಗಿ ಇಲ್ಲಿ ಆ ಲಿಂಗದ ಒಂದು ಪ್ರತಿಷ್ಠಾಪನೆ ಇವತ್ತಿನ ದಿವಸ ಇಲ್ಲಿ ಆಗಿದೆ. ಮತ್ತು ವಿಶೇಷವಾಗಿ ಅದಕ್ಕೊಂದು ಹೆಸರನ್ನು ಹೇಳಬೇಕು ಅಂತ ಕೇಳಿದ್ದರು. ಅದಕ್ಕೆ ಚಂದ್ರಮೌಳೀಶ್ವರ ಸ್ವಾಮಿ. ಯಾಕಂತಂದರೆ ಶಂಕರ ಭಗವತ್ಪಾದಾಚಾರ್ಯರ ಒಂದು ಅಷ್ಟೋತ್ತರದಲ್ಲೇ ಕೈಲಾಸಯಾತ್ರಾ ಸಂಪ್ರಾಪ್ತ ಚಂದ್ರಮೌಳಿ ಪ್ರಪೂಜಕಃ ಅನ್ನುವಂತಹ ಒಂದು ನಾಮಧೇಯ ಇದೆ.
ಅಂದರೆ ಆ ಚಂದ್ರಮೌಳೀಶ್ವರ ಸ್ವಾಮಿಯನ್ನು ಶಂಕರ ಭಗವತ್ಪಾದಾಚಾರ್ಯರು ಅವರದೇ ಅವತಾರ, ಅವರ ಅವತಾರವಾಗಿದ್ದರೂ ಸಹ ಅವರ ಚಂದ್ರಮೌಳೀಶ್ವರ ಲಿಂಗವನ್ನು ಆರಾಧನೆ ಮಾಡಿ ಅದನ್ನು ಅವರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ಪೀಠದಲ್ಲಿ ಆಚಾರ್ಯರಿಗೆ ಕೊಟ್ಟಿದ್ದಾರೆ. ಅದರ ಒಂದು ಆರಾಧನೆ ಇವತ್ತಿಗೂ ಸಹ ನಿರಂತರವೂ ನಡೀತಾ ಇದೆ. ಆದ್ದರಿಂದ ಅಲ್ಲಿ ಈಶ್ವರನಿಗೆ ಚಂದ್ರಮೌಳೀಶ್ವರ ಸ್ವಾಮಿ ಅನ್ನುವಂತಹ ಒಂದು ನಾಮವನ್ನು ಇಟ್ಟರೆ, ಈಶ್ವರನಿಗಿರುವಂತಹ ನಾಮವೇ ಅದನ್ನೇ ಆ ಲಿಂಗಕ್ಕೆ ನಾವಿಟ್ಟರೆ ಅದು ಅತ್ಯಂತ ಸಮಂಜಸವಾಗುತ್ತೆ ಅಂಥೇಳಿ ಅದಕ್ಕೆ ಆ ಒಂದು ಹೆಸರನ್ನಿಟ್ಟಿದ್ದೇವೆ. ಅದರಂತೆ ಇವತ್ತಿನ ದಿವಸ ಈ ಪ್ರತಿಷ್ಠಾಪನಾ ಕಾರ್ಯಕ್ರಮವು ನಡೆದಿದೆ. ಇದು ಅತ್ಯಂತ ಸಂತೋಷಕರವಾಗಿರ್ತಕ್ಕಂತಹ ಒಂದು ವಿಷಯವಾಗಿದೆ. ಮತ್ತು ಈ ಒಂದು ಶಂಕರ ಮಠ ನಾವು ಆರಂಭದಲ್ಲಿ ಹೇಳಿದಂತೆ ಎಲ್ಲ ಒಂದು ಭಕ್ತರ ಪರಮಶ್ರದ್ಧಾ ಕೇಂದ್ರವಾಗಿ ಅನೇಕ ವಿಧ ವರ್ಷಗಳಿಂದ, ಅನೇಕ ದಶಕಗಳಿಂದ ಅನೇಕ ವಿಧವಾದಂತಹ ಧಾರ್ಮಿಕ ಆಚರಣೆಗಳನ್ನು, ಧಾರ್ಮಿಕ ಅನುಷ್ಠಾನಗಳನ್ನು ಮಾಡುತ್ತಾ ಎಲ್ಲ ಜನರ ಒಂದು ಧಾರ್ಮಿಕ ಪ್ರವೃತ್ತಿಗೆ ಒಂದು ಪ್ರಧಾನವಾದಂತಹ ಕೇಂದ್ರವಾಗಿದೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಇದೇ ರೀತಿಯಾಗಿ ಎಲ್ಲರೂ ಸಹ ಇಲ್ಲಿಗೆ ಬರಬೇಕು. ಇಲ್ಲಿ ನಡೀತಾ ಇರತಕ್ಕಂತಹ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಹ ವಿಶೇಷವಾದಂತಹ ಶ್ರದ್ಧೆಯಿಂದ ಭಾಗವಹಿಸಿ ಆ ಧರ್ಮ ಮಾರ್ಗವನ್ನು ಅನುಸರಿಸಿ ಕೃತಾರ್ಥರಾಗಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಶಂಕರ ಭಗವತ್ಪಾದಾಚಾರ್ಯರು ಆ ನಮ್ಮ ಸನಾತನ ಧರ್ಮದ ಸಂಸ್ಥಾಪನೆಗೋಸ್ಕರ ಅನೇಕ ವಿಧವಾದಂತಹ ಕೆಲಸಗಳನ್ನು ಮಾಡಿದ್ದಾರೆ. ಆ ಕೆಲಸಗಳನ್ನು ನಾವು ಮೂರು ವಿಧವಾಗಿ ವಿಭಾಗ ಮಾಡಬಹುದು. ಮೊದಲನೆಯದು ಗ್ರಂಥಗಳ ರಚನೆ. ಆ ಗ್ರಂಥಗಳ ರಚನೆಯಲ್ಲಿ ಪ್ರಸ್ಥಾನತ್ರಯ ಭಾಷ್ಯಗಳು, ಸ್ತೋತ್ರಗಳು, ಪ್ರಕರಣ ಗ್ರಂಥಗಳು, ಹೀಗೆ ಅನೇಕ ವಿಧವಾದಂತಹ ಗ್ರಂಥಗಳನ್ನು ರಚನೆ ಮಾಡಿ ಆ ಗ್ರಂಥಗಳಲ್ಲಿ ಅತ್ಯಂತ ವಿಸ್ತಾರವಾಗಿ ಅದ್ವೈತ ಸಿದ್ಧಾಂತವನ್ನು ಮತ್ತು ಆ ಅದ್ವೈತ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು ಅದನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ವಿಚಾರಗಳನ್ನು ಸಹ ಅವರು ವಿಸ್ತಾರವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಈ ಗ್ರಂಥ ರಚನೆ ಅನ್ನುವುದು ಒಂದು ಅತ್ಯಂತ ಮುಖ್ಯವಾದಂತಹ ಕಾರ್ಯ. ಯಾಕೆ ಅಂತ ಕೇಳಿದರೆ, ಯಾವುದೋ ಒಂದು ಕಾಲದಲ್ಲಿದ್ದವರು ಮುಂದೆ ಎಷ್ಟೋ ಶತಮಾನಗಳ ನಂತರ ಅಥವಾ ಸಾವಿರಾರು ವರ್ಷಗಳ ನಂತರ ಬರುವಂತಹ ಜನರಿಗೆ ಏನಾದರೂ ಒಂದು ವಿಚಾರವನ್ನು ತಿಳಿಸಬೇಕು ಅಂತಂದರೆ ಅದಕ್ಕೆ ಇರತಕ್ಕಂತಹ ಏಕಮಾತ್ರ ಮಾರ್ಗ ಅಂದರೆ ಗ್ರಂಥ ರಚನೆ. ಬೇರೆ ಯಾವುದರಿಂದಲೂ ಒಂದು ವಿಚಾರವನ್ನು ಒಂದು ಕಾಲದಲ್ಲಿದ್ದ ವ್ಯಕ್ತಿ ಇನ್ನೊಂದು ಕಾಲದಲ್ಲಿ ಬರುವ ಮುಂದಿನ ಕಾಲದಲ್ಲಿ ಬರುವಂತಹ ವ್ಯಕ್ತಿಗಳಿಗೆ ಬಾಯಲ್ಲಿ ಹೇಳಲಿಕ್ಕಂತೂ ಸಾಧ್ಯವಾಗುವುದಿಲ್ಲ. ಅವರು ಬರುವಾಗ ಇವನಿಲ್ಲ, ಇವನಿದ್ದಾಗ ಅವರು ಬರಲಿಲ್ಲ, ಆದ್ದರಿಂದ ಬಾಯಲ್ಲಿ ಹೇಳಲಿಕ್ಕಂತೂ ಸಾಧ್ಯವಿಲ್ಲ. ಅಥವಾ ಎಷ್ಟೋ ವರ್ಷಗಳ ನಂತರ ಬಂದವರು, ಎಷ್ಟೋ ವರ್ಷಗಳ ಹಿಂದೆ ಇದ್ದವರು ಏನೇನು ಹೇಳಬೇಕು ಅಂತ ಬಯಸಿದರು ಅನ್ನೋದನ್ನು ಊಹೆ ಮಾಡಲಿಕ್ಕೋ ಸಾಧ್ಯವಾಗುವುದಿಲ್ಲ. ಊಹೆ ಮಾಡಲಿಕ್ಕೆ ಅಥವಾ ವಿಚಾರ ಯೋಚನೆ ಮಾಡಿ ತಿಳ್ಕೊಳ್ಳಿಕ್ಕೆ ಸಾಧ್ಯವೂ ಆಗುವುದಿಲ್ಲ. ಅವರು ನಮಗೆ ಬಾಯಿ ಬಿಟ್ಟು ಹೇಳೋಕ್ಕೂ ಆಗುವುದಿಲ್ಲ, ಅಥವಾ ನಾವು ಅಂದಾಜು ಮಾಡಿ ಊಹೆ ಮಾಡಿ ತಿಳ್ಕೊಳ್ತೀವಿ ಅಂತಂದರೆ ಹಾಗೆ ತಿಳ್ಕೊಳ್ಳಿಕ್ಕೂ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಅದು ಎಷ್ಟೋ ವರ್ಷಗಳ ಹಿಂದೆ ಇದ್ದವರನ್ನು ಎಷ್ಟೋ ವರ್ಷಗಳ ನಂತರ ಬಂದವರನ್ನು ಸೇರಿಸಬೇಕು ಅಂತಂದರೆ ಅವರಿಬ್ಬರಿಗೂ ಒಂದು ಸಂಬಂಧವನ್ನುಂಟು ಮಾಡಬೇಕು ಅಂತಂದರೆ ಅದಕ್ಕೆ ಇರತಕ್ಕಂತಹ ಏಕಮಾತ್ರವಾದ ಮಾರ್ಗ ಅಂತಂದರೆ ಗ್ರಂಥ ರಚನೆ. ಈ ಗ್ರಂಥ ರಚನೆಯನ್ನು ಮಾಡುವುದರ ಮೂಲಕ ಆ ಗ್ರಂಥಗಳನ್ನು ಓದಿದವರಿಗೆ ನಾವು ಏನು ಹೇಳ ಬಯಸ್ತಾ ಇದ್ದೀವಿ, ನಾವು ಹೇಳುವ ಸಂದರ್ಭದಲ್ಲಿ ಯಾವ ಶಬ್ದಗಳನ್ನು ನಾವು ಬಳಸಿದ್ದೇವೆ, ಯಾವ ಶಬ್ದಗಳನ್ನು ಯಾವ ಮಾತುಗಳನ್ನಾಡಿ ಯಾವ ವಿಚಾರವನ್ನು ನಾವು ಅವರಿಗೆ ತಿಳಿಸ್ತಾ ಇದ್ದೀವಿ ಅನ್ನೋದನ್ನು ಅವರಿಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯವಾಗುತ್ತೆ. ಅನೇಕ ಉದಾಹರಣೆಗೆ ಅನೇಕ ಶಾಸನಗಳು, ಇತಿಹಾಸವನ್ನು ತಿಳ್ಕೊಳ್ಳಬೇಕು ಅಂತಂದರೆ ಶಿಲಾಶಾಸನಗಳನ್ನು ತಾಮ್ರಶಾಸನಗಳನ್ನು ನಾವು ನೋಡ್ತೀವಿ. ಆ ಶಿಲಾಶಾಸನ ತಾಮ್ರಶಾಸನಗಳಲ್ಲಿ ಏನಿರುತ್ತೆ, ಆಗಿನ ಕಾಲದಲ್ಲಿ ಏನೇನು ನಡೆದಿದೆ, ಯಾವ ಮಹಾರಾಜರು ಏನೇನು ಕೆಲಸವನ್ನು ಮಾಡಿದರು, ಅವುಗಳ ಬಗ್ಗೆ ಆ ಶಾಸನದಲ್ಲಿರುತ್ತೆ. ಆ ಶಾಸನದಲ್ಲಿ ಅದನ್ನು ರಚನೆ ಮಾಡಿಟ್ಟಿರುವುದರಿಂದಲೇ ಇವತ್ತಿನ ದಿವಸ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರುಗಳು ಏನೇನು ಕೆಲಸವನ್ನು ಮಾಡಿದರು ಅನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಆದ್ದರಿಂದ ಈ ಗ್ರಂಥ ರಚನೆ ಅನ್ನೋದು ಅತ್ಯಂತ ಪ್ರಮುಖವಾದಂತಹ ಒಂದು ಕಾರ್ಯವಾದ್ದರಿಂದ ಇದನ್ನು ಮಾಡಿ ಶಂಕರರು ಈ ಒಂದು ತತ್ವವನ್ನು, ಅದ್ವೈತ ತತ್ವವನ್ನು ವಿಸ್ತಾರವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಅದರಲ್ಲೂ ಈ ತತ್ವವನ್ನು ಅವರು ಸಂಕ್ಷೇಪವಾಗಿಯೂ ಪ್ರತಿಪಾದನೆ ಮಾಡಿದ್ದಾರೆ, ಅತ್ಯಂತ ವಿಸ್ತಾರವಾಗಿಯೂ ಪ್ರತಿಪಾದನೆ ಮಾಡಿದ್ದಾರೆ. ಉದಾಹರಣೆಗೆ ಏಕಶ್ಲೋಕಿ, ಅಂದರೆ ದೊಡ್ಡ ದೊಡ್ಡ ಭಾಷ್ಯಗಳಲ್ಲಿ ಅವರು ತತ್ವವನ್ನು ವಿಸ್ತಾರವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಅತ್ಯಂತ ಸರಳವಾಗಿ ಒಬ್ಬ ಶಿಷ್ಯ ಅವರ ಹತ್ರಕ್ಕೆ ಬಂದು ಕೇಳ್ತಾನೆ, ಸ್ವಾಮಿ ನಮಗೆ ದೊಡ್ಡ ದೊಡ್ಡ ಭಾಷ್ಯಗಳನ್ನು ಅದನ್ನೆಲ್ಲ ಓದಲಿಕ್ಕಾಗುವುದಿಲ್ಲ, ಸರಳವಾಗಿ ಈ ಒಂದು ಅದ್ವೈತ ತತ್ವವನ್ನು ನನಗೆ ತಿಳ್ಕೊಳ್ಳಬೇಕು ಅಂತ ಅನಿಸ್ತಾ ಇದೆ, ಅದಕ್ಕೇನಾದರೂ ಒಂದು ಉಪಾಯ ಇದ್ದರೆ ನನಗೆ ಉಪದೇಶ ಮಾಡಿ ಅಂತ ಕೇಳಿದ್ದ ಒಬ್ಬ ಶಿಷ್ಯ ಶಂಕರಾಚಾರ್ಯರ ಹತ್ರ. ಆಗ ಅವರು ಹೇಳಿದರು, ಸರಿ ಆಯ್ತಪ್ಪ, ನಿನಗೆ ವಿಷಯ ತುಂಬ ಗಂಭೀರವಾಗಿದೆ, ಆದರೆ ನಿನಗೆ ಸರಳವಾಗಿ ಅದನ್ನು ತಿಳ್ಕೊಳ್ಳಬೇಕು ಅಂತಂದರೆ ಅದಕ್ಕೂ ಒಂದು ಮಾರ್ಗ ಇದ್ದೇ ಇದೆ, ಸರಳವಾದ ಮಾರ್ಗದಲ್ಲೇ ನಿನಗೆ ಉಪದೇಶ ಮಾಡ್ತೀನಿ ಅಂತ ಅವನಿಗೆ ತತ್ವವನ್ನು ಉಪದೇಶ ಮಾಡಿದರು. ಯಾವ ಕ್ರಮದಲ್ಲಿ ಉಪದೇಶ ಮಾಡಿದರು ಅಂತಂದರೆ, ಅಲ್ಲಿ ಮೊದಲಿಗೆ ಒಂದು ಪ್ರಶ್ನೆ ಕೇಳಿದರು, ನೀನು ಈ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನು ನೋಡಬೇಕು ಅಂತಂದರೆ ಅದಕ್ಕೊಂದು ಬೆಳಕು ಬೇಕು, ಯಾವ ಬೆಳಕಿನಲ್ಲಿ ನೀನು ಪದಾರ್ಥಗಳನ್ನು ನೋಡ್ತಾ ಇದ್ದೀ ಅಂತ ಕೇಳಿದರು. ಅದರೊಳಗೂ ಹಗಲಿನ ಹೊತ್ತು ಯಾವ ಬೆಳಕಿನಲ್ಲಿ ನೋಡುವುದು ಅಂತಂದರೆ ಸೂರ್ಯನ ಬೆಳಕಿನಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನು ನಾವು ನೋಡ್ತಾ ಇರ್ತೀವಿ ಹಗಲಿನ ಕಾಲದಲ್ಲಿ. ಹಗಲೊತ್ತು ಸೂರ್ಯನ ಬೆಳಕಿನಲ್ಲಿ ಎಲ್ಲ ವಸ್ತುಗಳನ್ನು ನಾವು ನೋಡ್ತಾ ಇರ್ತೀವಿ. ಆದ್ದರಿಂದ ಯಾವುದಾದ್ರೂ ಒಂದು ವಸ್ತುವನ್ನು ನೋಡಬೇಕು ಅಂತಂದರೆ ಹಗಲು ಹೊತ್ತು ನಮಗಿರ್ತಕ್ಕಂತಹ ಬೆಳಕು ಸೂರ್ಯನ ಪ್ರಕಾಶ. ಸರಿ ಆಯಿತು, ಹಗಲು ಹೊತ್ತು ಸೂರ್ಯನ ಬೆಳಕಿನಲ್ಲಿ ನೋಡ್ತಾ ಇದ್ದೀವಿ, ಆದರೆ ಸಾಯಂಕಾಲ ಆಯಿತು ಅಂದರೆ ಸೂರ್ಯಾಸ್ತಮಯ ಆಗೋಗುತ್ತೆ. ಆಮೇಲೆ ಯಾವುದರ ಬೆಳಕಿನಲ್ಲಿ ನೋಡಬೇಕು ವಸ್ತುಗಳನ್ನು ಅಂತಂದರೆ